ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಲಬ್ ಲಬ್ಬೋ ಲಬ್ ಲಬ್ಬೋ, ಶಗ್ನಿ ಬಳೆದು ನೀರು ಕುಡ್ಸೋದು ಬಿಟ್ರೆ ಇಲ್ಲ ವ್ಯಾಪಾರ, ಲಬ್ ಲಬ್ಬೋ ಲಬ್ ಲಬ್ಬೋ.
Hi hi Shilpa, Shilpa baby, ಏನು ಮಾಡ್ತಾ ಇದೆಯಾ ಬೇಬಿ?
ಯಾಕ್ರಿ, ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ವಾ?
ಅದು ಬೇಬಿ, ಕಣ್ಣು ಕಾಣಿಸ್ತಾ ಇದೆ, ಆದರೂ ಕೇಳ್ತಾ ಇದ್ದೀನಿ, ಹೇಳು.
ನಾನು ಎರಡು ಎಮ್ಮೆ ತೊಗೊಂಡು ಎಂ ಬಿ ಬಿ ಎಸ್ ಮಾಡಿಸ್ಬೇಕಂತ ಇದ್ದೇನೆ ರೀ, ಅದಕ್ಕೋಸ್ಕರ ಟ್ರೈನಿಂಗ್ ಕೊಡ್ತಾ ಇದ್ದೀನಿ.
ಶಿಲ್ಪಾ ಬೇಬಿ, ಯಾಕೆ ಯಾಕೆ ಹಿಂಗೆ ಆಡ್ತಿದೀಯಾ? ಯಾಕೆ ಕೋಪನಾ?
ಅಯ್ಯೋ ಶಿವನೇ, ನಿಮ್ಮ ಮೇಲೆ ಯಾಕೆ ನನ್ನ ಕೋಪ? ಅಯ್ಯೋ ನನ್ನ ಕರ್ಮವೇ, ಮತ್ತೆ ಶಗಣಿ ಹಾಕ್ತು ಹಸು.
ಅಯ್ಯೋ ಶಿಲ್ಪಾ ಬೇಬಿ, ಬಿಡು, ಹಾಕ್ಲಿ, ಹೋಗು, ನೀ ಬಳದ್ಬಿಟ್ಟು ಚಲ್ ಬಾ.
ಏನಂದ್ರಿ? ಹೋಗ್ಬಿಟ್ಟು ನಾ ಬೆಳೆದ್ಬಿಟ್ಟು ಚೆಲ್ಬೇಕಾ? ನನಗೆ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ದು ಇದಕ್ಕೆನಾ, ಶಗಣಿ ಬಳಕ? ಹೋಗ್ರಿ, ನೀವು ಬಂದು ಬಳೀರಿ, ಗೊತ್ತಾಗುತ್ತೆ.
ಅಯ್ಯೋ ನನ್ನ ಮುದ್ದು ಶಿಲ್ಪಾ ಬೇಬಿ, ಕೋಪ ಮಾಡ್ಕೋಬೇಡ ಬೇಬಿ. ನಾ ಇಲ್ಲಿ ಸಗಣಿ ಬೆಳಿತಾ ಇದ್ರೆ ಕ್ಲಿನಿಕ್ ಯಾರು ಹೋಗ್ತಾರೆ?
ರೀ ರಾಮ್, ಇವಾಗಾದ್ರೂ ಬೆಳೆದಿದ್ದೀನಿ ಶಗಣಿನ, ಮತ್ತೆ ಹಾಕ್ಬಿಡ್ತು, ಮತ್ತೆ ಬಳಿಬೇಕು ನೋಡಿ ನಾ ಶಗಣಿನ.
ಶಿಲ್ಪಾ ಬೇಬಿ, ಶಿಲ್ಪಾ ಬೇಬಿ, ನೀ ಏನಾದರೂ ಸಗಣಿ ಬೆಳೆದ್ರೆ ಹಸುಗೆ ತುಂಬ ಖುಷಿ ಅಂತೆ ಕಣೆ. ನೋಡಲ್ಲಿ ಅಂಬಾ ಅಂತ ಕೂಗ್ತಾ ಇದೆ.
ಇವಾಗೇನು ನೀವು ಕ್ಲಿನಿಕ್ಕಿಗೆ ಹೋಗ್ತಿರೋ ಏನು ಬಂದು ಇಲ್ಲಿ ಶಗಣಿ ಬೆಳಿತಿರೋ, ಏನು ಮಾಡ್ತೀರಾ?
ಅಯ್ಯೋ ಶಿಲ್ಪಾ ಬೇಬಿ, ನಿನ್ನ ಬುದ್ಧಿ ಮಾತು ಹಸು ಕೇಳುತ್ತಲ್ವಾ, ಅದಕ್ಕೆ ನೀ ಸಗಣಿ ಬೆಳಿತಾ ಇರು, ನಾನು ಹೋಗ್ತೀನಿ ಕ್ಲಿನಿಕ್ಗೆ. ಬಾಯ್ ಶಿಲ್ಪಾ ಬೇಬಿ.
ಹೋಗ್ರಿ ಹೋಗ್ರಿ ಕ್ಲಿನಿಕ್ಗೆ, ಇಲ್ಲ ಅಂದ್ರೆ ಈ ಶಗಣಿ ತಗೊಂಡು ನಿಮ್ಮ ಮುಖಕ್ಕೆ ಎಸೆದು ಬಿಡ್ತೇನೆ.
ಶಿಲ್ಪಾ, ಶಿಲ್ಪಾ, ಏನು ಮಾಡ್ತಾ ಇದೀಯಾ? ನೋಡಲ್ಲಿ ಸಗಣಿ ಹಾಗೆ ಇದೆ, ಎತ್ತಿ ಹಾಕೋಕ್ಕಾಗಲ್ವಾ ನಿಂಗೆ?
ಅಯ್ಯೋ ಅತ್ತೆ, ಎಷ್ಟು ಸತಿ ಅಂತ ತೆಗಿಬೇಕು ನಾ ಶಗಣಿನ? ನೋಡಿ, ತೆಗೆದ್ಬಿಟ್ಟು ಇವಾಗಾದ್ರೂ ಹಾಕಿದೀನಿ, ಮತ್ತೆ ಮಾಡ್ತದು, ನಾ ಏನು ಮಾಡಲಿ?
ಅಯ್ಯೋ ಶಿಲ್ಪಾ, ಹಾಗೆಲ್ಲ ಕೋಪ ಮಾಡ್ಕೋಬಾರ್ದಮ್ಮ. ಹಸು ಅಂದ್ರೇನು, ಕಾಮಧೇನು, ಮನಿ ದೇವ್ರು ಕಣೆ, ಹಾಗೆಲ್ಲ ಕೋಪ ಮಾಡ್ಕೋಬಾರ್ದು.
ಹ್ಞೂ ಕೋಪ ಮಾಡ್ಕೋಬಾರ್ದಂತೆ, ಕೋಪ ಮಾಡ್ಕೋಬಾರ್ದು. ಬಂದು ತಾವೇ ಶಗಣಿ ಬೆಳಿಬೇಕು ತಾನೆ, ನನಗೆ ಹೇಳ್ತಾರೆ. ಹ್ಞೂ
ಏನು ಶಿಲ್ಪಾ, ಏನು ಮನಸ್ಸಲ್ಲಿ ಹಾಗೆ ಗುನ್ಗುನ್ತಾ ಇದೀಯಾ?
ಅಯ್ಯೋ ಅತ್ತೆ, ಹಾಗೇನೇ ಇಲ್ಲ ಬಿಡಿ.
ಶಿಲ್ಪಾ, ನಾನು ಹೋಗಿ ಹಸುವಿಗೆ ಹುಲ್ಲು ತಂಬರ್ತೀನಿ, ಅಷ್ಟರೊಳಗೆ ಹಸುವಿಗೆ ನೀರು ಕುಡಿಸ್ಬಿಡು, ಆಯಿತಾ? ಹೇಳಿದ್ದನ್ನ ಮರಿಬೇಡ ಶಿಲ್ಪಾ.
ಸರಿ ಅತ್ತೆ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಗೋಮಾತೆ ಗೋಮಾತೆ, ತಗೊಳಮ್ಮ ನೀರು ಕುಡಿ.
ಕುಡಿಯಮ್ಮ ನೀರನ್ನ ಕುಡಿ. ಗುಡ್ ಗರ್ಲಲ್ವಾ ನೀನು, ತಗೋ ಕುಡಿ ನೀರನ್ನ. ಕುಡಿಯಪ್ಪ ಕುಡಿ, ಹಠ ಮಾಡಬಾರ್ದು. ನನ್ನ ಮುದ್ದು ಪಾಪು ಅಲ್ವಾ ನೀನು, ಅತ್ತೆ ಹೇಳಿದಾರೆ ನೀರು ಕುಡಿಸಂತ. ಕುಡಿಯಪ್ಪ ಕುಡಿ.
ಅಯ್ಯೋ ಶಿಲ್ಪ, ಏನು ಮಾಡ್ತಾ ಇದೀಯಾ?
ಅದು ಅತ್ತೆ, ನೀರು ಕುಡಿಸ್ತಾ ಇದ್ದೀನಿ, ಆದ್ರೆ ನೀರೇ ಕುಡಿತಾ ಇಲ್ಲ.
ಅಯ್ಯೋ ದೇವರೇ, ಹೀಗ ನೀರು ಕುಡಿಸೋದು?
अभी मजा आएगा ना भिड़ो।
ಶಿಲ್ಪ, ನೀ ಏನಾದರೂ ಹುಚ್ಚಿನಾ? ಸರಿ ಈ ಕಡೆ ಬಾ, ಹೇಗಂತ ನೀರು ಕುಡಿಸೋದನ್ನು ನಾ ಹೇಳ್ಕೊಡ್ತೀನಿ. ಅಂಬಾ ಬಾ ಬಾ ಬಾ, ನೀರು ಕುಡಿ ಬಾ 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 ಬಾ. ನೋಡ್ದಾ ನೀರು ಹೇಗೆ ಕುಡ್ಸೋದಂತ? ಇನ್ನೊಮ್ಮೆ ಏನಾದರೂ ತರಲೆ ಕೆಲಸ ಮಾಡಿದ್ರೆ ಸುಮ್ಮನೆ ಇರಲ್ಲ ಶಿಲ್ಪ ನಾನು. ಹೋಗಿ ಒಳಗಡೆ.
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಮತ್ತೆ ರಾಧಕ್ಕ, ಹೇಗಿದೆ ಮಳೆ ಬೆಳೆ ಊರ ಕಡೆ ಎಲ್ಲ? ಅಯ್ಯೋ ಶಾಂತಕ್ಕ, ಏನು ಮಳೆ ಬೆಳೆ ಅನ್ನೋದು ಬಿಡು, ನಮ್ಮ ರೈತರದು ಎಲ್ಲ ನಿನಗೆ ಗೊತ್ತಲ್ಲ. ಹೌದು, ನಿನ್ನ ಸೊಸೆಯಲ್ಲಿ ಕಾಣ್ತಾನೇ ಇಲ್ಲ, ನಾನು ಇಷ್ಟು ಮಾತಾಡ್ತಾ ಇದ್ರು ಬರ್ತಾನೇ ಇಲ್ಲ ಹೊರಗಡೆ. ಲೋ ರಾಮ, ಕರಿಯೋ ನಿನ್ನ ಹೆಂಡ್ತಿನ.
ಅಮ್ಮ, ನಂಗೆ ನಾಚಿಕೆ ಆಗತ್ತಮ್ಮ, ಹೋಗಮ್ಮ ನೀನು ಕರಿಮ.
ಎಲ್ಲ ನನ್ನ ಕರ್ಮ. ಶಿಲ್ಪಾ, ಶಿಲ್ಪಾ.
ಅತ್ತೆ ಹೇಳಿ.
ಶಿಲ್ಪ, ಇವರು ನಿನಗೆ ಚಿಕ್ಕಮ್ಮ ಆಗಬೇಕು. ಇವ್ರ ಕಾಲಿಗೆ ನಮಸ್ಕಾರ ಮಾಡು, ಆಶೀರ್ವಾದ ಪಡ್ಕೋ ಶಿಲ್ಪ.
ನಮಸ್ಕಾರ ಚಿಕ್ಕಮ್ಮ ಅವರೇ, ಆಶೀರ್ವಾದ ಮಾಡಿ.
ಸುಮಂಗಲಿ ಭವ. ನಿನ್ನ ಮದುವೆ ಅಂತ ನಂಗೆ ಬರೋಕ್ಕಾಗಲಿಲ್ಲಮ್ಮ, ನಂಗೆ ರಜಾನೇ ಸಿಗಲಿಲ್ಲ. ಆದರೆ ಈ ಸತಿ ಬಂದಿದ್ದೀನಲ್ವಾ, ನಾಲ್ಕೈದು ದಿನ ಇದ್ದ ಹೋಗ್ತೀನಿ, ನಿನ್ನ ಸೇವೆ ಮಾಡಿಸ್ಕೊಂಡೇ ಹೋಗ್ತೀನಿ.
ಆಯ್ತು ಚಿಕ್ಕಮ್ಮರೇ, ಇರಿ.
ಹೀಗೆ ಮಾತಾಡ್ತಾ ಇರ್ತೀಯ ಶಿಲ್ಪ? ಏನಾದರೂ ನೀರು ಟೀ ತಂದು ಕೊಡ್ತೀಯೋ? ಮೊದಲು ನೀರು ತಂದು ಕೊಡು ಅವ್ರಿಗೆ.
ಆಯ್ತು ಅತ್ತೆ.
ನಾನು ಕೇಳಿದ್ದೆ ನಿನ್ನ ಸೊಸೆ ತುಂಬ ಸಂಸ್ಕಾರಿ ಅಂತೆ.
ಹಾಂ ಹೌದು.
ತಗೊಳ್ಳಿ ಚಿಕ್ಕಮ್ಮರ, ನೀರು ಕುಡೀರಿ.
ಅಯ್ಯೋ ನನ್ನ ಕರ್ಮವೇ. ಲೋ ರಾಮ, ಹೋಗು, ಹೇಳೋಗೊಳಗೆ ಸೊನ್ಯರ ಮಾಡು.
ಶಿಲ್ಪಾ ಬೇಬಿ, ಶಿಲ್ಪಾ ಬೇಬಿ, ಹೋಗು ಲೋಟದಾಗ ತಂಬ್ರು ನೀರ್ನ.
ಇವಳು ಹಿಂಗೆ ಹೇಳಿದ್ರೆ ತಿಳ್ಕೊಳಂಗಿಲ್ಲ. ಶಿಲ್ಪ, ಹೀಗ ನೀರು ಕೊಡೋದು?
ಚಿಕ್ಕಮ್ಮ ಬಾ ಬಾ ಬಾ, ನೀರು ಕುಡಿ ಬಾ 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 ಬಾ.
ಅಯ್ಯೋ ಏನಾಯ್ತು ರಾಧಾ ರಾಧಾ?
ಚಿಕ್ಕಮ್ಮ ಚಿಕ್ಕಮ್ಮ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।